Hi friends, welcome to Cu Jagan vlogs. Friends, ನೋಡಿ ನಮ್ಮ ಕಾಡಾನೆ ಭೀಮ ಎಷ್ಟು ಮುದ್ದಾಗಿದ್ದಾನೆ ಅಂತ ಹೇಳ್ಬಿಟ್ಟು ನಿನ್ನೆ ಬೆಳಿಗ್ಗೆ ಬೆಳ್ಳಂಬೆಳಗ್ಗೆ ದರ್ಶನ ನೀಡಿದ್ದಾನೆ. ನೋಡಿ, ಯಾರೋ ದಾರಿಲಿ ಹೋಗೋತ್ತಿಗೆ ಬೈಕ್ ಸವಾರ ಭೀಮನ್ ನೋಡಿ ನಿಲ್ಲಿಸಿ ಓಡೋಗಿದ್ದಾರೆ. ಆದರೆ ಭೀಮ ಯಾವುದೇ ಕಾರಣಕ್ಕೂ ಬೈಕಿಗೆ ಏನು ಡ್ಯಾಮೇಜ್ ಗಿಮೇಜ್ ಮಾಡದೆ ಬೈಕನ್ನು ಒಂದು ಚೂರೆಲ್ಲ ನೋಡಿ ಬೈಕಿನ ಸೈಡಲ್ಲಿ ಇದು ಮಾಡಿ ಎಷ್ಟು ನೀಟಾಗಿ ಹೋಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಹೇಳೋದು ಸಕಲೇಶ್ಪುರ ಜನರೆಲ್ಲ ಭೀಮನನ್ನು ಹಿಡಿಬಾರ್ದು ಅಂತ ಹೇಳ್ಬಿಟ್ಟು. ಭೀಮನಿಂದ ಸಾರ್ವಜನಿಕವಾಗಿ ಯಾವುದೇ ತೊಂದರೆಗಳಾಗಲಿಲ್ಲ. ಒಂದು ತಪ್ಪು ಅಂತ ಹೇಳಿದ್ರೆ ಭೀಮ ಕಳೆದ ವರ್ಷ ಶಾರ್ಪ್ ಶೂಟರ್ ನಮ್ಮ ವೆಂಕಟೇಶ್ ಅಣ್ಣನ ಸಾಯಿಸಿದೊಂದು ತುಂಬ ಬೇಜಾರು. ಮೊನ್ನೆ ವಿಕ್ರಮ್ ಗೌಡ್ರು ಹೇಳ್ತಿದ್ರಲ್ಲ ಭೀಮನಿಗೆ ಮದ ಬಂದಿದೆ ಅಂತ ಹೇಳ್ಬಿಟ್ಟು. ಅದೇ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಕಳೆದ್ರೆ ಸ್ವಲ್ಪ ಜಾಸ್ತಿ ಆಗ್ಬೋದು ಮದ. ಭೀಮನ ಎಡಭಾಗ ಕಿವಿ ಹರಿದೋಗಿದೆ ಅಂತ ಕಾಣಿಸುತ್ತೆ, ನೋಡಿದ್ರೆ ಹಂಗೆ ಆಗ್ತದೆ, ಹರಿದೋಗಿ ಹರಿದೋಗಿದೆ. ತುಂಬ ಮುದ್ದಾಗಿದ್ದಾನೆ ಭೀಮ. ಭೀಮನನ್ನು ದಯವಿಟ್ಟು ಹಿಡಿಬೇಡಿ. ಭೀಮ ಸ್ವಚ್ಛಂದವಾಗಿ ಹಾಯಾಗಿ ಹಂಗೇನೆ ಸುತ್ತಾಡುತ್ತಾ ಇರಲಿ. ಭೀಮನ ಈ ಮೃದು ಸ್ವಭಾವಕ್ಕೆ ಹೈಯೆಸ್ಟ್ ಫ್ಯಾನ್ ಫಾಲೋವರ್ಸ್ ಇರೋದು. ಅದಕ್ಕೆ ಹಾಸನದ, ಸಕಲೇಶ್ಪುರದ, ಮೂಡಿಗೆರೆ ಜನರಿಗೆ ಭೀಮನನ್ನು ಕಂಡ್ರೆ ತುಂಬ ಇಷ್ಟ. Okay friends, thank you, bye.